So coming to your UGC ethics, etc., because it's very important now. The reason is even the publications which are published in the Nature journal. Okay, so now these are all questionable. The reason is, why? What is the reason? Publish or perish. Okay, so if you don't do publications, you will be among your community, you will be left out. Though that is the main reason, ಅಲ್ವಾ? ಈಗ ಎಲ್ರಿಗೂ ಏನಾಗಿದೆ ಅಂದರೆ ನಮಗೆ ಪಬ್ಲಿಕೇಶನ್ಸ್ ಮಾಡಬೇಕು ಅಲ್ವಾ? ಸೊ ಒಂದು ರೀಸನ್ ಏನಂದರೆ, ಈಗ maybe UGC 6th pay commission or 7th pay, they have asked us to write number of papers. If you write this much, you will become a assistant professor, associate, something like that. Okay, and they have linked with our research. Probably that is a mistake, I think. But it's not my opinion. The most of the academicians are expressing like that, because ನಿಮಗೆ ರಿಸರ್ಚ್ ಫೆಸಿಲಿಟೀಸ್ ಕೊಡ್ದೇನೆ ನೀವು ರಿಸರ್ಚ್ ಮಾಡಿ ಆರ್ಟಿಕಲ್ ಪಬ್ಲಿಷ್ ಮಾಡಿದ್ರೆ ಎಲ್ಲಿಂದ ಮಾಡೋಕ್ಕಾಗುತ್ತೆ? Okay, so that is a problem. Okay, that is apart from that. So UGC has come up with a series of programs. So ಈ ಇದರಲ್ಲಿ ಓಪನ್ ಆಕ್ಸೆಸ್ ಪಬ್ಲಿಷಿಂಗ್ ಅಂತ ಒಂದು ಟಾಪಿಕ್ ಇದೆ. ಓಕೆ, ಇದರಲ್ಲಿ 4 ಇದೆ. ಇದೇ ಸ್ವಲ್ಪ ಬರ್ಡನ್ ಆಗುತ್ತೆ ಹೀಗಾಗಿ. ಬಟ್ ಅದಕ್ಕಾಗಿ ಏನು ಮಾಡಿದಾರೆ ಅವರು, ನಮ್ಮ colleague open access publications and initiatives, ಅದನ್ನು ನಮ್ಮ ಕೊಲೀಗ್ ಶೀಲಾ ಅಂತಿದ್ದಾರೆ, ಅವರು ಅದನ್ನು ಈವ್ನಿಂಗ್ ಪ್ರೆಸೆಂಟ್ ಮಾಡ್ತಾರೆ. ಏನೇನು ಓಪನ್ ಆಕ್ಸೆಸ್ ಅಂದರೆ freely available resources, especially science and technology ಇದ್ದವರಿಗೆ ತುಂಬ ಸಿಗುತ್ತೆ. Some of the articles nowadays will get in the social science also. But ನಾವು ಕನ್ನಡ, ಇಂಗ್ಲೀಷು, ಸಂಸ್ಕೃತ, ಉರ್ದು ಈ ಥರ ಎಲ್ಲ ಇದ್ದವರಿಗೆ ತೆಲುಗು, ತಮಿಳು ಸ್ವಲ್ಪ ರಿಸ್ಟ್ರಿಕ್ಷನ್ ಇದೆ. ಯಾಕೆ ಅಂತಂದರೆ maybe we are good in writing, but the software is not supporting. For example, ನಮ್ಮ ಕನ್ನಡದಲ್ಲೇ ನುಡಿ ಅಂತ ಇದೆ, ಬರಹ ಅಂತಿದೆ, ಅವು ಸ್ಟ್ಯಾಂಡರ್ಡೈಸೇಷನ್ ಆಗಬೇಕು ಅಲ್ವಾ? ಈಗ ಒಂದ್ಸರಿ ಏನಾಗುತ್ತೆ ಅಂದ್ರೆ ಎಲ್ಲರೂ ನಾವು ಟೆಕ್ನಿಕಲಿ ಸ್ಟ್ರಾಂಗ್ ಇರಲ್ಲ. ಈಗ ನೋಡಿ, ನನ್ನದೇ ಪ್ರೆಸೆಂಟೇಷನ್ ರಾತ್ರಿ ಇಲ್ಲಿ ಆಫೀಸ್ನೇ ವರ್ಕ್ ಆಗಿದ್ದು ಮನೇಲಿ ಲ್ಯಾಪ್ಟಾಪಲ್ಲಿ ವರ್ಕ್ ಆಗಲ್ಲ. ಯಾಕಂದರೆ ಈ ಮೈಕ್ರೋಸಾಫ್ಟ್ನವ್ರು ಏನು ಮಾಡ್ತಾರೆ ಅಂದರೆ, you have to go for a new version, higher version. ಮೊದಲೆಲ್ಲ ಯಾವುದೋ ಒಂದು ಹಾಕೊಂಡು ನಾವು ವರ್ಕ್ ಮಾಡ್ಬೋದಾಗಿತ್ತು. ಬಟ್ ಈಗೇನಾಗಿದೆ ಅಂದರೆ migration is a big problem. ಅಂದರೆ ಸಾಫ್ಟ್ವೇರ್ಗಳು ಅವರು ಏನು ಮಾಡ್ತಾರೆ ಅಂದರೆ ಮನಿ ಮೈಂಡೆಡ್. ಈಗ ನೋಡಿ, ನ್ಯೂಸ್ ಪೇಪರ್ಸ್ ಎಲ್ಲ ಮೊದಲು ಫ್ರೀಯಾಗಿ ಸಿಗ್ತಾ ಇತ್ತು. ಈಗ ಏನಾಗ್ತಾ ಇದೆ, if you want to read a full article, for example ಹಿಂದೂನಲ್ಲಿ ನಾವೇನಾದರೂ ಒಂದು ಯೂನಿವರ್ಸಿಟಿ ಬಗ್ಗೆ ಏನೋ ಒಂದು ಎಜುಕೇಷನ್ ಬಗ್ಗೆ ಆರ್ಟಿಕಲ್ ಬಂದಾಗ ಓದ್ತಾ ಇದ್ವಿ. ಬಟ್ ಈಗೇನು ಮಾಡ್ತಾರೆ ಅಂದರೆ ಒನ್ ಮಂತ್ಗೆ 10 ಆರ್ಟಿಕಲ್ಸ್ ಅಷ್ಟೇ free. Otherwise if you want more you have to pay. ಆ ರೀತಿ ಬಂದಿದೆ. Okay, so in that way open access publications ಅಂತ ಏನಿದೆಯಲ್ಲ ಅದು ನಮಗೆ ಹೆಲ್ಪ್ಫುಲ್ ಆಗ್ತದೆ. ಓಕೆ, ಆಮೇಲೆ ಇನ್ನು 3 ಟಾಪಿಕ್ಸ್ಗಳು ಸ್ವಲ್ಪ ರೆಪ್ಯುಟೇಷನ್ ಇದೆ. ಎರಡನೇ ಟಾಪಿಕ್ ಏನಂದರೆ Sherpa Romeo online resource to check publisher copyright and self archiving policies ಅಂತಿದೆ. ಯಾರಾದರೂ ಕೇಳಿದರೆ ಇದರ ಹೆಸರು ಶರ್ಪಾ ಅಂತೇಳಿ?
ಕೇಳಿದಿರಾ? ಕೇಳಿದ್ರೆ ಸುಮ್ಮನೆ ಒಂದು ಕೈ ಎತ್ತಿ ನೋಡೋಣ. ಯಾರು ಕೇಳಿಲ್ವಾ? ಹಾ, ನಿಜವಾಗ್ಲೂ ಕೇಳಿಲ್ವಾ ಯಾರ? ಹಾ, ಯಾರು ವರ್ಕ್ಶಾಪ್ ಅಟೆಂಡ್ ಮಾಡಿಲ್ಲ ಇದಕ್ಕೆ ಮೊದಲು? ಓಕೆ. ಸೊ ಅಂದರೆ ಸ್ವಲ್ಪ ನನಗೆ ಕೆಲಸ ಜಾಸ್ತಿ ಅಂತ ಅರ್ಥ ಆಯ್ತು ಅಷ್ಟೇ, ಇನ್ನೇನಿಲ್ಲ. ಆಮೇಲೆ ಮೂರನೇ topic, software tool to identify predatory publications develop by SPPU. ಇದು ಯಾರು ಕೇಳಿದಿರಾ? SPPU ಇದು ನಿಮ್ಮ ಸಿಲೆಬಸ್ ಅಲ್ಲೇ ಇದೆ, ಇದು ರಿಸರ್ಚ್ ಇದರಲ್ಲಿ. ಯಾರು ಕೇಳಿಲ್ವಾ ಇದು ಹೆಸರು? ಓಕೆ. ಆಮೇಲೆ fourth one, journal finder, journal suggestion tools, namely Jane, Elsevier, Journal Finder, Springer, Journal Suggester, etcetera. So ಇದೇನಂದ್ರೆ ಮೂರು ಟಾಪಿಕ್ಗಳು ಒಂದಕ್ಕೊಂದು ಸ್ವಲ್ಪ ಲಿಂಕ್ ಇದೆ, ಹಾಗಾಗಿ ಕೊಟ್ಟಿದ್ದಾರೆ. ಸೊ ಎರಡನೇ ಟಾಪಿಕ್ ಏನು ಮಾಡುತ್ತೆ ಅಂತಂದರೆ, ಈಗ ಪಬ್ಲಿಕೇಶನ್ಸ್ ಪಾಲಿಸೀಸ್ ಇದೆ, ಮೋಸ್ಟ್ಲಿ ಆಫ್ಟರ್ನೂನ್ ಹೇಳಿದ್ರೆ ಆಫ್ಟರ್ ಲಂಚ್ ಟೈಮ್ ಆದಮೇಲೆ ಹೇಳ್ತೀನಿ ಅದನ್ನು, ಅಷ್ಟೇನು ಡಿಫಿಕಲ್ಟ್ ಏನಿಲ್ಲ. ಏನಂದ್ರೆ ಇವೆಲ್ಲ ಟೂಲ್ಸ್ಗಳು. ನೀವು ಈ ಟಾಪಿಕ್ ಏನಂತಂದರೆ, ನೀವೀಗ ಆಲ್ರೆಡಿ ರಿಸರ್ಚ್ ಮಾಡಿದ್ದೀರಾ, ಒಂದು ಆರ್ಟಿಕಲ್ ಬರೆದಿದ್ದೀರಾ, ಈ ಆರ್ಟಿಕಲ್ನ ಪಬ್ಲಿಷ್ ಮಾಡಬೇಕು ಅಂತಂದರೆ ಏನೇನು ಕ್ರಮ ತಗೋಬೇಕು ಅನ್ನೋದು ಒಂದು ಉದ್ದೇಶ ಇದೆ. ಓಕೆ, ಬಟ್ ಇದಕ್ಕಿಂತ ಮೊದಲು ಏನಾಗುತ್ತೆ, ನೀವು ಆರ್ಟಿಕಲ್ ಬರೀಬೇಕಾದ್ರೆ ನೀವು ಟಾಪಿಕ್ ಹುಡುಕ್ಬೇಕು, ಹೈಪೋಥಿಸಿಸ್ ಅವೆಲ್ಲ ಮಾಡ್ಕೋತೀರಾ. ಆಮೇಲೆ ಇನ್ನೇನು ನೀವು ಸಬ್ಮಿಷನ್ ಮಾಡ್ಬೇಕಂದ್ರೆ ಸಿಮಿಲಾರಿಟಿ ಚೆಕ್ ಮಾಡ್ತೀರಾ, ಪ್ಲಗರಿಸಮ್ ಅಲ್ವಾ? ಸೊ ಅದಾದಮೇಲೆ ಎಲ್ಲ ಸರಿ ಇದೆ ಆದಮೇಲೆ ನೀವು ಜರ್ನಲ್ನ ಎಲ್ಲಿ ಪಬ್ಲಿಷ್ ಮಾಡಬೇಕು ಅನ್ನೋದು ದೊಡ್ಡ ಸಮಸ್ಯೆ ಈಗ ಇತ್ತಿತ್ತಲಾಗೆ ಅಲ್ವಾ? ಯಾಕಂದ್ರೆ ಈಗ ಫಾರ್ ಎಕ್ಸಾಂಪಲ್ ಎಸ್ಪೆಷಲಿ ಮೇಡಮ್ ಅವ್ರು ಹೇಳ್ತಾ ಇದ್ರು, ಈಗ ನಮ್ಮ ಮಾನವಿಕ ಶಾಸ್ತ್ರ ಅಥವಾ ಸಾಮಾಜಿಕದಲ್ಲಿ ಪಬ್ಲಿಷ್ ಮಾಡ್ಲಿಕ್ಕೆ ಒಳ್ಳೆ ಜರ್ನಲ್ಸ್ಗಳೇ ಇಲ್ಲ. ಕೆಲವೊಂದಿಷ್ಟು ಜರ್ನಲ್ಸ್ಗಳು ಪಬ್ಲಿಷ್ ಮಾಡಿರ್ತೀವಿ, ಅವ್ರು UGC ಅವ್ರು ವಾಪಸ್ ತಗೊಂಡ್ಬಿಟ್ಟಿರ್ತಾರೆ. ಸೊ ಈ ಥರದ್ದೆಲ್ಲ ಸಮಸ್ಯೆಗಳಿದಾವೆ. ಈ ರೀತಿ ಅವಾಯ್ಡ್ ಮಾಡೋ ಸಲುವಾಗಿ ನಾವೇನು ಮಾಡ್ಬೇಕಂದ್ರೆ ಈ ಎಲ್ಲ ಕ್ರಮಗಳನ್ನ ಕೈಗೆ ತಗೋಬೇಕು. ಏನಂತಂದ್ರೆ ಈಗ for example especially science and technology ಅವರು, ಸೈನ್ಸ್ನವ್ರು ಯಾರಾದ್ರೂ ಇದ್ದೀರಾ? ಸೈನ್ಸ್ನವ್ರು ಇದ್ದೀರಾ? Okay. So science and technology ಅವ್ರಿಗೆ ಸಮಸ್ಯೆ ಇಲ್ಲ, ಯಾಕಂದ್ರೆ ನಿಮಗೆ ಸಾಕಷ್ಟು ರಿಸರ್ಚ್ ಇರೋದ್ರಿಂದ ಎಲ್ಸ್ವೇರ್ ಇರ್ಬೋದು, ಸ್ಪ್ರಿಂಜರ್ ಇರ್ಬೋದು, ಟೇಲರ್ ಆ್ಯಂಡ್ ಫ್ರಾನ್ಸಿಸ್ಸು, ಈ ಥರದ್ದೆಲ್ಲ ಮೇಜರ್ ಪಬ್ಲಿಷರ್ಸ್ಗಳಿದ್ದಾರೆ. ಅವರಲ್ಲಿ ನೀವು ಎಲ್ಲೇ ಪಬ್ಲಿಷ್ ಮಾಡ್ಕೊಂಡ್ರೆ it's a almost peer reviewed journals, almost ಅದೆಲ್ಲ ಪ್ರೊಸೆಸ್ ಇದ್ದೇ ಇರುತ್ತೆ. ಓಕೆ, ಅಂದರೆ ಎಲ್ಲದೂ ಅಂತಿರಲ್ಲ, but almost if you publish the article in the Taylor and Francis ಅಥವಾ ಎಲ್ಸ್ವೇರ್ ಇರ್ಬೋದು, ಅಕಾಡೆಮಿಕ್ ಪ್ರೆಸ್ ಇರ್ಬೋದು, ಸೊ ಆ ಥರದ್ದು ಒಂದು ಇದರೆಲ್ಲ ಪಬ್ಲಿಷ್ ಮಾಡಿದ್ರೆ ಏನಾಗುತ್ತೆ, ಅಲ್ಲಿ ಏನೋ ಸಮಸ್ಯೆ ನಮಗೆ ಕಾಣಲ್ಲ. Okay, that is one reason. So ಇಲ್ಲ, I will start with the paper 3. Okay, ಯಾವುದು? Sorry, software tool for identifying the predatory publications. ಇದನ್ನು ನಾವು ಇಲ್ಲಿ ಸ್ಟಾರ್ಟ್ ವಿತ್. ಓಕೆ, ಸೊ ಇದರಲ್ಲಿ ಏನಂತಂದ್ರೆ, ಇದು ಕಾಣಿಸ್ತಾ ಇದೆ ಸ್ಲೈಡ್? ಸ್ವಲ್ಪ ಕಾಣಿಸ್ತಾ ಇದ್ರೆ ಮುಂದ್ಗಡೆ ಬಂದು ಕೂತ್ಕೊಳ್ಳಿ. ಓಕೆ, ಇಲ್ಲ ಅಥವಾ ಸ್ಲೈಡ್ಗಳನ್ನ ನಾವು ಶೇರ್ ಮಾಡ್ಕೊಳ್ಳೋಣ. ಓಕೆ, ಸೊ ಇದರಲ್ಲಿ ಏನಂತಂದ್ರೆ will start the predatory publications. Predatory publications ಅಂದ್ರೆ ಯಾರಿಗೆ ಗೊತ್ತಾ?
ಗೊತ್ತಿರುತ್ತೆ. ಓಕೆ, ಏನಂತಂದ್ರೆ ಈಗ ಫಾರ್ ಎಕ್ಸಾಂಪಲ್ ಕರೆಂಟ್ ಸೈನ್ಸ್ ಅಂತ ತಾವು ಕೇಳಿರ್ಬೋದು. ಒಂದು ಜರ್ನಲ್ ಪಬ್ಲಿಷ್ ಆಗುತ್ತೆ ನಮ್ಮ Indian Institute of Science, Indian Science ಅಕಾಡೆಮಿಯಿಂದ. ಅದು ವೆರಿ ಪಾಪ್ಯುಲರ್ ಜರ್ನಲ್, ಮತ್ತು ಅಂತ ಏನು ಎಕ್ಸ್ಪೆನ್ಸಿವ್ ಅಲ್ಲ ಅದು, ವೆರಿ ಓಲ್ಡ್ ಜರ್ನಲ್ ಆಲ್ಸೋ, ಬೆಂಗಳೂರಿಂದ ಪಬ್ಲಿಷ್ ಆಗುತ್ತೆ. ಅವ್ರದೇ ಜರ್ನಲಲ್ಲಿ ಒಂದು ಪೇಜ್ ಅವ್ರು ಅದಕ್ಕಾಗಿ ಇಟ್ಬಿಟ್ಟಿದ್ದಾರೆ. ಏನಂತಂದರೆ ಇದೇ ನಮ್ಮದು ಕರೆಂಟ್ ಸೈನ್ಸ್ ಅನ್ನೋ ಒಂದು ಜರ್ನಲ್ ಹೆಸರಲ್ಲೇ ಇನ್ನೊಂದು ಕರೆಂಟ್ ಸೈನ್ಸ್ ಪ್ರಿಂಟ್ ಆಗ್ತಾ ಇದೆ, ನಿಮ್ಮ ಆರ್ಟಿಕಲ್ಗಳನ್ನ ಅಲ್ಲಿ ಪಬ್ಲಿಷ್ ಮಾಡಬೇಡಿ ಅಂತ ಹೇಳ್ಬಿಟ್ಟು. ಯಾಕೆ ಅಲ್ಲೇ ಪಬ್ಲಿಷ್ ಮಾಡಬಾರ್ದು ಅಂದರೆ ಅದು ಪ್ರಿಡೇಟರಿ ಜರ್ನಲ್, ಅಂದರೆ ಫಾಲ್ಸ್. ಓಕೆ, ಈಗ ನಾವೆಲ್ಲ ಹುಡುಗರಿದ್ದಾಗ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು ಏನೆಲ್ಲ ನೋಡ್ತಾ ಇದ್ವಿ. ಡಾಕ್ಟರ್ ರಾಜ್ಕುಮಾರ್ ಎಲ್ಲ ಟೈಮ್ ಸಿಗಲ್ಲ, ಅದಕ್ಕೆ ಅವ್ರ ಥರನೇ ಮಿಮಿಕ್ರಿ ಮಾಡೋರು ಆ್ಯಕ್ಟರ್ಸ್ ಎಲ್ಲ ಬರ್ತಾ ಇದ್ರು ಅಲ್ವಾ? ಸೊ ಅದೇ ಥರನೇ ಇದು. ಓಕೆ, ನಿಮಗೆ ಡಾಕ್ಟರ್ ರಾಜ್ಕುಮಾರ್ ಇರಲ್ಲ, ಬಟ್ ಡಾಕ್ಟರ್ ರಾಜ್ಕುಮಾರ್ ಅಂತ ಇನ್ನೊಬ್ರು ಯಾರೋ ಇರ್ತಾರೆ. ಓಕೆ, ಹಾಗೆ ಇಲ್ಲಿ ಬಟ್ ಅದೇನಾಗಿತ್ತು, ನಮಗೇನಾಗಿತ್ತು ಅಂದರೆ ನೀವು ಆರ್ಟಿಕಲ್ ಏನೋ ಪಬ್ಲಿಷ್ ಮಾಡ್ತೀರಾ ಆ ಜರ್ನಲಲ್ಲಿ, ಬಟ್ ನಿಮಗೆ CAS ಆ ಥರ ಇದ್ದಾಗ ಏನಾಗ್ತದೆ, ಆವಾಗ ನಿಮ್ಮ ಕಮಿಟಿಯವ್ರು ಏನು ಮಾಡ್ತಾರೆ, ಅಲ್ಲಿ ಯಾರೋ ಒಬ್ರು ಪ್ರೊಫೆಸರ್ ಇರ್ತಾರೆ ಅಥವಾ ಎಕ್ಸ್ಪರ್ಟ್ ಇರ್ತಾರೆ, ಅವ್ರು ಹೇಳ್ತಾರೆ ಈ ಜರ್ನಲ್ಲು ಪ್ರಿಡೇಟರಿ ಜರ್ನಲ್ಲು, ನಿಮಗೆ API marks ಸಿಗಲ್ಲ, ಸೊ ನೀವು ಮಾಡಿದ ಎಫರ್ಟ್ ಎಲ್ಲ ಹೋಯ್ತು, ನೀವೇನೋ 10-12 ಮಾರ್ಕ್ಸ್ ಹಾಕೊಂಡಿರ್ತಾರೆ ಅಲ್ಲಿ, ಅದಕ್ಕೆ ಅದೆಲ್ಲ ಹೋಗ್ಬಿಡ್ತದೆ. ಓಕೆ, ಸೊ ಅದಕ್ಕೆ ನಾವೇನು ಮಾಡ್ಬೇಕಂದ್ರೆ before publications we have to take care. ಅದಕ್ಕೆ ಏನು ಮಾಡ್ಬೇಕು ನಾವು, ಈ ಲಿಟ್ರೇಚರ್ ಓದಬೇಕು, ಮತ್ತು you have to consult a librarian. Okay, we have to, as a librarian, it is our duty to educate our researchers, teachers, students, etcetera, what are the publications available. ಇದು ನಾವ್ಯಾರು ಮಾಡದೇ ಇರೋಕ್ಕೆ ಏನು ಮಾಡಿದ್ದಾರೆ UGC ಅವರು, ಅವರೇ ಒಂದು ಲಿಸ್ಟನ್ನು ತೊಗೊಂಡ್ಬಂದಿದ್ದಾರೆ. ಓಕೆ, ಇದರಲ್ಲೂ ಸಮಸ್ಯೆಗಳಿದೆ. UGC list ಅಂದ ತಕ್ಷಣ ಎಲ್ಲದೂ ಸರಿ ಅಂತಲ್ಲ. ಫಾರ್ ಎಕ್ಸಾಂಪಲ್ ನಮ್ಮ ಒಬ್ಬರು ಕೊಲೀಗ್ ಲೈಬ್ರರಿ ಸೈನ್ಸಲ್ಲಿ ಇದ್ದವರೇ, ಅವರೊಂದು ಆರ್ಟಿಕಲ್ಗಳನ್ನ ಪಬ್ಲಿಷ್ ಮಾಡಿದ್ರು ಹಿಂದೆ. ಅವ್ರು ಸಡನ್ನಾಗಿ UGC ಏನು ಮಾಡಿದ್ರು, ಈ ಜರ್ನಲ್ ಈ ಲಿಸ್ಟಿಂದ ತೆಗೆದಾಕ್ಬಿಟ್ರು. ಅವಾಗ ಕಮಿಟಿಯವ್ರು ಹೇಳ್ತಾರೆ ಈ ಜರ್ನಲ್ ಇಲ್ವೇ ಇಲ್ಲ ಅಂತ ಹೇಳ್ತಾರೆ. ಬಟ್ ಈಗಿರದೇ ಇರ್ಬೋದು, ಹಿಂದೆ ಇತ್ತಂದ್ರೆ ಅದನ್ನ ಯಾರು ಕೊಡ್ತಾರೆ? ಆದರೆ ನೀವು ಪ್ರಿಂಟ್ಔಟ್ ತೊಗೊಂಡು ಇಟ್ಕೊಂಡಿರ್ಬೇಕು ಲಿಸ್ಟನ್ನ, ಅವಾಗ ಮಾತ್ರ ನೀವು ಪ್ರೊಡ್ಯೂಸ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಓಕೆ, ಸೊ ಇದೆಲ್ಲ ಅದ್ರ ಬಗ್ಗೆನೇ ಇದೆ. ಏನಂತಂದರೆ ಇದರಲ್ಲಿ ಸ್ವಲ್ಪ ಸ್ಲೈಡ್ಸ್ಗಳು ಹಿಂದೆ ಮುಂದೆ ಇದ್ದಾವೆ. ಕಾರಣ ಅಂತಂದರೆ ಯಾಕಂದರೆ ಇದು ಮೂರು ಟಾಪಿಕ್ ಇರೋದ್ರಿಂದ ಸ್ವಲ್ಪ ಡುಪ್ಲಿಕೇಶನ್ ಇದೆ, ನನಗೆ ಗೊತ್ತಾಗುತ್ತೆ, ಅವಾಯ್ಡ್ ಮಾಡ್ತೀನಿ. ಬಟ್ ನೀವುಗಳು ಏನಾದ್ರು ಇದ್ದರೆ ಅವಾಗವಾಗಲೇ ಕೇಳಿ, ಅಥವಾ ಎಂಡುವರೆಗೆ ಕೂತ್ಕೊಂಡ್ರೆ ಏನಾಗುತ್ತೆ, ನಿದ್ದೆ ಬರುತ್ತೆ, ಏನೋ ಮಾಡ್ತಾ ಇರ್ತೀರ. ಇನ್ ಬಿಟ್ಟು ನಿಮ್ಗೆ ಏನಾದರೂ ಸಮಸ್ಯೆ ಇದ್ದರೆ ಕನ್ನಡದಲ್ಲಿ ನಿಮ್ಗೆ ಯಾವ ಭಾಷೆಲಾದ್ರೂ ಕೇಳಿ, ಕನ್ನಡ ಮತ್ತು ಇಂಗ್ಲೀಷಲ್ಲಿ, ಸ್ವಲ್ಪ ಹಿಂದಿನೂ ಬರುತ್ತೆ, ಹಿಂದಿನಲ್ಲೂ ಕೇಳ್ಬೋದು ನೀವು. ಓಕೆ, ಸೊ ಪ್ರಿಡೇಟರಿ ಜರ್ನಲ್ಸ್ ಯಾಕೆ ಬಂತು ಅಂದರೆ ಈಗಾಗಲೇ ಹೇಳಿದೆ ನಿಮಗೆ. ನಮಗೆ ಏನು ಹೇಳಿದ್ರೆ ನೀವು ಪಬ್ಲಿಷ್ ಮಾಡಬೇಕು, ಇಲ್ಲಾಂದರೆ ನಿಮಗೆ CAS ಇಲ್ಲ ಅಂತ ಹೇಳಿ. Okay, so that is the reason. ಇನ್ನೂ UGC mostly ಚರ್ಚೆ ಆಗ್ತಾ ಇದೆ ಅನ್ಸುತ್ತೆ. ಯಾಕಂದರೆ ಎಲ್ಲರಿಗೂ ಆ ಎರಡೆರಡು ನಾಲ್ಕು ನಾಲ್ಕು ಆರ್ಟಿಕಲ್ ರಿಸರ್ಚ್ ಟಾಪಿಕಲ್ಲಿ ಬರೆಯೋಕ್ಕೆ ಸಾಧ್ಯತೆ ಇದೆಯಾ, ಕೆಲವೊಂದು ಟಾಪಿಕ್ಸಲ್ಲಿ ಬರೆಯೋಕ್ಕಾಗಲ್ಲ. ಸೊ ಆಮೇಲೆ ಜರ್ನಲ್ಸ್ಗಳು ನಾವು ಬರೆಯೋಂಥ ಆರ್ಟಿಕಲ್ಗಳನ್ನ ಈ ಸ್ಟ್ಯಾಂಡರ್ಡ್ ಪಬ್ಲಿಷರ್ಗಳು ಅಕ್ಸೆಪ್ಟ್ ಮಾಡ್ಕೋಬೇಕು, ಅದು ಆಗಲ್ಲ. ಸೊ ಅದೆಲ್ಲ ಸಮಸ್ಯೆಯಿಂದ ಏನು ಮಾಡಿದ್ರು, ಪ್ರಿಡೇಟರಿ ಜರ್ನಲ್ಸ್ಗಳು ಬಂತು. ಓಕೆ, ಅದ್ರ ಬಗ್ಗೆ ಸಾಕಷ್ಟು ಸ್ಲೈಡ್ಸ್ಗಳಿದಾವೆ. ಆಮೇಲೆ ನಿಮಗೆ ಲಿಟ್ರೇಚರ್ ಬಗ್ಗೆ ಗೊತ್ತಿರಬೇಕು. ಓಕೆ, ಇದು ಏನಂತಂದರೆ ಯೂಶಲಿ ನಾವು ಲೈಬ್ರರಿ ಸೈನ್ಸಲ್ಲಿ ಹೇಳ್ತಾ ಇರ್ತೀವಿ, ಪ್ರೈಮರಿ ಲಿಟ್ರೇಚರ್ ಅಂತಂದರೆ Usually ಈ ಸೈಂಟಿಫಿಕ್ ಆರ್ಟಿಕಲ್ಸ್ಗಳು, ನೀವೇನು ಜರ್ನಲ್ ಆರ್ಟಿಕಲ್ಸ್ ಅಲ್ಲಿ ಏನು ಬರೀತೀರಲ್ಲ, ಈ ಮ್ಯಾಗ್ಝಿನ್ಸ್ ಅವೆಲ್ಲ ನೋಡಿರ್ತಾರೆ. ಜರ್ನಲ್ ಆರ್ಟಿಕಲ್ ಲೈಬ್ರರಿಗೆ ಹೋದರೆ ಮ್ಯಾಗ್ಝಿನ್ಸ್ಗಳು ಇದೆ. ಈ ಫಾರ್ ಎಕ್ಸಾಂಪಲ್ ನೀವು ಸೋಷಿಯಲ್ ಸೈನ್ಸ್ ಇದ್ದವರಿಗೆ ಎಕನಾಮಿಕ್ ಆ್ಯಂಡ್ ಪೊಲಿಟಿಕಲ್ ವೀಕ್ಲಿ ಅಂತ ಇದೆ, ವೆರಿ ಪಾಪ್ಯುಲರ್ ಜರ್ನಲ್. ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಬೋದು ಅದು. ಎಸ್ಪೆಷಲಿ ಸೋಷಿಯಲ್ ಸೈನ್ಸ್ ಎಕನಾಮಿಕ್ಸ್ನವ್ರಿಗೆ ತುಂಬ ಯೂಸ್ ಆಗ್ತದೆ. ಸೊ ಆ ಥರದ ಆರ್ಟಿಕಲ್ಗಳೆಲ್ಲ ನಾವೇನಂತೀವಿ, ಸೈಂಟಿಫಿಕ್ ಜರ್ನಲ್ಸ್. ಅಂದರೆ first we publish in the ಆರ್ಟಿಕಲ್ಸ್ಗಳು. Okay, short communication ಇರ್ಬೋದು, letters to the editor, these are all original thought contents. ನಾವುಗಳೇ ಬರೀತಕ್ಕಂಥದ್ದು. ಅದಕ್ಕೆ ಏನು ಮಾಡ್ತೀವಿ ನಾವು, those are all primary literature ಅಂತ ಹೇಳ್ತೀವಿ. ಆಮೇಲೆ ಪ್ರೊಸೀಡಿಂಗ್ಸ್ಗಳು ಇರ್ಬೋದು, ಕಲೆಕ್ಷನ್ ಆಫ್ ಪ್ರಿಂಟೆಡ್ ಆರ್ಟಿಕಲ್ಸ್ಗಳು ಬುಕ್ ಫಾರ್ಮಲ್ಲಿ ಪಬ್ಲಿಷ್ ಆಗಿರುತ್ತೆ. ಆಮೇಲೆ ನಮ್ಮ ಥೀಸಿಸ್ ಆ್ಯಂಡ್ ಡೆಸರ್ಟೇಷನ್ಸ್ಗಳು, ಅದನ್ನು ನಮಗೆ ಪ್ರೈಮರಿ ಪಬ್ಲಿಕೇಶನ್ಸ್ ಅಂತ ನಾವು ಹೇಳ್ತೀವಿ. ಓಕೆ, then secondary literature ಅಂತಂದರೆ ಈ whatever this articles are there, ಅದನ್ನು ನಾವು ಎಲ್ರಿಗೂ ಸಬ್ಸ್ಕ್ರೈಬ್ ಮಾಡೋಕ್ಕಾಗಲ್ಲ. ಫಾರ್ ಎಕ್ಸಾಂಪಲ್ ನಮ್ಮ ಲೈಬ್ರರಿ ಸೈನ್ಸಲ್ಲೇ ಒಂದು 500 ಜರ್ನಲ್ ಪಬ್ಲಿಷ್ ಆಗುತ್ತೆ, ನಮ್ಮ ಲೈಬ್ರರಿಲಿ ಒಂದು 4-5 ಜರ್ನಲ್ ಬರುತ್ತೆ. Okay, and if you want to subscribe all the 500 journals, you may require huge amount. ಆಮೇಲೆ ಆ 500 ಜರ್ನಲ್ ಆರ್ಟಿಕಲ್ಗಳು ಎಲ್ಲವೂ ನಮಗೆ ಯೂಸ್ ಆಗುತ್ತೆ ಅಂತ ಅಲ್ಲ. ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ we go to the secondary literature. ಇಲ್ಲೇನಾಗ್ತದೆ ಅಂದರೆ ಅಬ್ಸ್ಟ್ರಾಕ್ಟಿಂಗ್ ಇಂಡೆಕ್ಸಿಂಗ್ ಡೇಟಾಬೇಸ್ಗಳು ಇರ್ತದೆ, ಲಿಟ್ರೇಚರ್ ರಿವ್ಯೂ ಆರ್ಟಿಕಲ್ಗಳು ಇರ್ತದೆ. ಆಮೇಲೆ ಇವನ್ನೆಲ್ಲ ನಾವು ನೋಡ್ಕೊಂಡು ಏನು ಮಾಡ್ತೀವಿ, ನಮಗೆ ಯಾವ ಆರ್ಟಿಕಲ್ ಬೇಕು. ಫಾರ್ ಎಕ್ಸಾಂಪಲ್ ಈಗ ನಮ್ಮ ಲೈಬ್ರರಿ ಸೈನ್ಸಲ್ಲಿ ಲಿಸ್ಟ್ ಅಂತ ಇದೆ, library and information science abstracts ಅಂತ ಇದೆ. ನೀವು ಎಕನಾಮಿಕ್ಸ್ ಅಲ್ಲಿದ್ದರೆ ಎಕಾನ್ಲಿಟ್ ಅಂತ ಇದೆ. ಓಕೆ, ಸೋಷಿಯಾಲಜಿಯಲ್ಲಿದ್ದರೆ ಸೋಸಿಯೋಫೈಲ್ ಅಂತ ಇದೆ. ಸೊ ಈ ರೀತಿ ಡೇಟಾಬೇಸ್ಗಳಲ್ಲಿ ಏನಾಗುತ್ತೆ ಅಂದರೆ ನೀವು ಒಂದು ಕೀವರ್ಡನ್ನು ಹಾಕಿ, ಈಗ ಫಾರ್ ಎಕ್ಸಾಂಪಲ್ ವುಮೆನ್ ಎಂಪವರ್ಮೆಂಟ್ ಅಂತ ಒಂದು ಬೋರ್ಡ್ ಹಾಕಿ ಆ್ಯಂಡ್ ಇಂಡಿಯಾ ಅಂತ ಹಾಕಿದರೆ ಅಲ್ಲೇನು ಮಾಡುತ್ತೆ, ಅದಕ್ಕೆ ಸಂಬಂಧಪಟ್ಟ ಆರ್ಟಿಕಲ್ಗಳೆಲ್ಲ ನಮಗೆ ಲಿಸ್ಟ್ ಆಗ್ತದೆ. ಆಮೇಲೆ ಅದರಲ್ಲಿ ನಮ್ಮ ಇಂಡಿಯನ್ ಕಾಂಟೆಕ್ಸ್ಟ್ ಯಾವ್ದು ರಿಲೇಟೆಡ್ ಇದೆ ಅಥವಾ ಆಫ್ರಿಕನ್ ಕಂಟ್ರೀಸ್ ಯಾರೋ ಒಂದು ಬರೆದಿರ್ತಾರೆ. ಸೊ ಆ ಆರ್ಟಿಕಲ್ಗಳನ್ನ ನಾವೇನು ಮಾಡ್ಬೋದು, ಅಬ್ಸ್ಟ್ರಾಕ್ಟನ್ನು ಓದ್ಕೋಬೋದು. ಓಕೆ, ಸಮ್ಟೈಮ್ಸ್ ಏನಾಗುತ್ತೆ, ಅದು ಓಪನ್ ಆಕ್ಸೆಸ್ ಇರ್ತದೆ. ಕೆಲವೊಂದ್ಸರಿ ಏನಾಗುತ್ತೆ, ಒಂದು ಜರ್ನಲ್ ಆಗಿರ್ತದೆ ಅಂತ ಇಟ್ಕೊಳ್ಳಿ. For example current science journal. Okay, so current science journals ಅವರು although they subscribe, it's subscription based journal, but ನಮಗೆ ಅದು ಆನ್ಲೈನಲ್ಲಿ ಫ್ರೀನೂ ಸಿಗುತ್ತೆ. Those are all called the open access journals. Okay, ಅದ್ರ ಬಗ್ಗೆ ಆರ್ಟಿಕಲ್ಗಳಿದೆ ಮುಂದೆ. ಆಮೇಲೆ next tertiary literature, based on that we have a dictionaries, encyclopedias, hand books, ಈ ಥರದ್ದೆಲ್ಲ ಬರ್ತದೆ. ಟೆಕ್ಸ್ಟ್ ಬುಕ್ಸ್ಗಳು ಇರ್ಬೋದು, ಆ ಥರದ್ದೆಲ್ಲ. ಆಮೇಲೆ ಇದು ನಾನು ಈ ಲೆಕ್ಚರ್ ಮೇನ್ಲಿ ಕಾನ್ಸಂಟ್ರೇಟ್ ಮಾಡ್ತಾ ಇರೋದಂದ್ರೆ UGC care journals ಅಂತೇಳಿ, UGC Consortium for Academic and Research Ethics ಅಂತೇಳಿ. ಅವ್ರು ಏನು ಮಾಡಿದ್ದಾರೆ ಅಂತಂದ್ರೆ ಈ ಆರ್ಟಿಕಲ್ಗಳನ್ನ ನಾವು ಯಾವ ಜರ್ನಲ್ ಬರಿಬೇಕು ಅನ್ನೋದಕ್ಕೆಲ್ಲ ಒಂದಿಷ್ಟು ಗೈಡ್ಲೈನ್ಸ್ ಮಾಡಿದ್ದಾರೆ, ಫಿಲಾಸಫಿ, ಎಥಿಕ್ಸ್ ಅದ್ರ ಬಗ್ಗೆ ಎಲ್ಲ. ಅದ್ರ ಬಗ್ಗೆ ಈ ಲೆಕ್ಚರ್ ಇರೋದು. ಓಕೆ, ಸೊ ಇದನ್ನ ಅವ್ರೇನು ಮಾಡಿದ್ದಾರೆ, SPP ಅಂತ ನಿಮ್ಗೆ ಆಗಲೇ ಕೇಳಿದೆ. ನನಗೂ ಈ ಲೆಕ್ಚರ್ ಕೊಟ್ಟಾಗ ನನಗೂ SPP ಅಂದ್ರೆ ಗೊತ್ತೇ ಇರಲ್ಲ. ಯಾಕಂದ್ರೆ although we are aware about UGC CARE ಇದೆಲ್ಲ, ಬಟ್ ಆ ಡೀಟೇಲ್ ಡಾಕ್ಯುಮೆಂಟ್ ನಾನು ಓದಿರಲಿಲ್ಲ. ಓಕೆ, ಸೊ SPP ಅಂದ್ರೆ ಇದೇನು ದೊಡ್ಡ ವಿಷಯ ಅಲ್ಲ. ಇದು ಏನಂತಂದ್ರೆ ಸಾವಿತ್ರಿಬಾಯಿ ಫುಲೆ Pune University. ಮೊದಲು ಯೂನಿವರ್ಸಿಟಿ ಆಫ್ ಪುಣೆ ಅಂತ ಇತ್ತು. ಅವರು ಅದಕ್ಕೆ ಮೋಸ್ಟ್ಲಿ ಒಂದು 7-8 ವರ್ಷದಿಂದ ಸಾವಿತ್ರಿಬಾಯಿ ಫುಲೆ ಅಂತೇಳಿ ಅಲ್ಲಿರೋ ಒಂದು ಇವ್ರನ್ನ ಸೇರಿಸಿದ್ದಾರೆ. ಸೊ ಈ ಯೂನಿವರ್ಸಿಟಿಗೆ ಅವರು ಒಂದು UGC coordinator centre ಅಂತ ಮಾಡಿದ್ದಾರೆ. ಓಕೆ, ಸೊ ಇವ್ರ ಕೆಲಸ ಏನಂದರೆ ಈ ಎಲ್ಲ ಜರ್ನಲ್ಸ್ಗಳನ್ನ ಎನಲೈಸ್ ಮಾಡಿ ಅದಕ್ಕೊಬ್ರು ಯಾರೋ ಸುಮನ್ ನಗರ್ಕರ್ ಯಾರೋ ಒಬ್ರು ಲೇಡಿ ಇದ್ದಾರೆ, she has work lot. ಅವ್ರದ್ದು ಒಂದು 2-3 ಪ್ರೆಸೆಂಟೇಷನ್ ತೊಗೊಂಡಿದ್ದೀನಿ ನಾನು ಇದರಲ್ಲಿ ಸ್ಲೈಡಲ್ಲಿ. ಅವರು ತುಂಬ ವರ್ಕ್ ಮಾಡಿದ್ದಾರೆ ಇದರಲ್ಲಿ. ಅವರು ಎಲ್ಲ ಕೆಲವೊಂದು ಕಡೆ ವರ್ಕ್ಶಾಪಲ್ಲೆಲ್ಲ ಹೋಗಿ ಈ ಥರದ್ದೆಲ್ಲ ಲೆಕ್ಚರ್ ಎಲ್ಲ ಕೊಟ್ಟಿದ್ದಾರೆ. ಸೊ ಇದು ಏನಂತಂದರೆ Consortium for Academic Research and Ethics, UGC CARE ಅಂತಂದ್ರೆ. ಕೇರ್ ಅಂದರೆ ನಿಮಗೆ ಅದು Consortium for Academic and Research Ethics ಅಂದರೆ ನೀವು ಏನು ಜರ್ನಲ್ ಪಬ್ಲಿಕೇಶನ್ಸ್ ಮಾಡ್ತಿರಲ್ಲ, ಎಥಿಕ್ಸ್ ಅಂದರೆ ನಾವು ಈಗ ಏನೇ ಪಬ್ಲಿಕೇಶನ್ಸ್ ಮಾಡಿದ್ರು ಅದರಲ್ಲಿ ಪ್ಲೆಗಾರಿಸಮ್ ಇರಬಾರ್ದು. ಯಾರೋ ಒಬ್ರು ಆರ್ಟಿಕಲ್ ಬರೆದಿರ್ತಾರೆ, ಅದನ್ನು ನಾವು ಬರೆದು ಬಿಡ್ತೀವಿ, ಓಕೆ, ತೊಗೊಂಡು. ಸೊ ಅದಕ್ಕೆ ಏನು ಮಾಡ್ಬೇಕು, ನಾವು ಸರಿಯಾದಂಥ ಒಂದು ರೆಫರೆನ್ಸ್ಗಳು ಕೊಡಬೇಕು. ಓಕೆ, ಅದಕ್ಕೆ ಸೈಟೇಷನ್ ಸ್ಟೈಲ್ ಅಂತ ಮೋಸ್ಟ್ಲಿ ಮುಂದೆ ಅವೆಲ್ಲ ಲೆಕ್ಚರ್ಸ್ಗಳು ಇದಾವೆ ಅನ್ಸುತ್ತೆ, ಅದ್ರ ಬಗ್ಗೆ ಗಮನ ಕೊಡೋಣ. ನೆಕ್ಸ್ಟ್ ಇದು ಸ್ವಲ್ಪ ಸ್ಲೈಡ್ ಹಿಂದೆ ಮುಂದೆ ಇದಾವೆ, ಅದಕ್ಕೆ ಆಲ್ಮೋಸ್ಟ್ ನಿಮ್ಮ ಕಂಟೆಂಟಿಗೆ ಸಂಬಂಧಪಟ್ಟಿದ್ದೇ ಇದೆ. ಬಟ್ ನನಗೆ ಗೊತ್ತಾಗುತ್ತೆ, ಕೆಲವೊಂದು ನಿಮ್ಗೆ ಗೊತ್ತಾಗಲ್ಲ, ಇದೇನು ಇಲ್ಲಿ ಬಂತು ಅಂತ ಕೇಳಬೇಡಿ. ಬಟ್ ನಾನು I will try to explain. Okay, so predatory ಜರ್ನಲ್ಸ್ಗಳಿಗೆ first importance ಕೊಟ್ಟಿದ್ದಾರೆ ಅವರು UGC ಏನಂತಂದರೆ, ಸೊ ಈ ಅಕಾಡೆಮಿಕ್ ಪಬ್ಲಿಷ್ನಲ್ಲಿ they were growing concern. ಇದು ಕಡಿಮೆ ಮಾಡ್ತಾ ಇದ್ದಾರೆ, but still we have a many every day get a mail, ನೀವು ಆರ್ಟಿಕಲ್ ಪಬ್ಲಿಷ್ ಮಾಡಿ ಅಂತ ಹೇಳೋದೆಲ್ಲ ಹೇಳ್ತಾ ಇರ್ತಾರೆ. Okay, so these publications categorised as a bogus or useless are published by unethical journal publisher solely for profit. ಏನಂತಂದ್ರೆ ಇವ್ರು ಏನು ಮಾಡ್ತಾರೆ, ನಿಮಗೆ ಒಂದು 2,000 ರೂಪಾಯಿ ಕೊಡಿ, ನಾವು ಆರ್ಟಿಕಲ್ ಪಬ್ಲಿಷ್ ಮಾಡ್ತೀವಿ, ಈಗ ನಾವು 2024ರಲ್ಲಿದ್ದೀವಿ, ನಿಮಗೆ 2022ದು ಡೇಟಾ ಕೊಟ್ಬಿಡ್ತೀವಿ ಅಂತಾರೆ. Okay, but expert committee can find out. Okay, ಈಗೆಲ್ಲ ಇತ್ತಿತ್ತಲಾಗಿ ನಿಮಗೆ ಗೊತ್ತಿರ್ಬೋದು, ಟಿವಿನಲ್ಲೆಲ್ಲ ನೋಡ್ತಾ ಇರ್ತೀವಿ ನಾವು, ಟ್ರ್ಯಾಕ್ ಎಲ್ಲ everything can be tracked. Okay, so this journal it's is very easy to track. ಆಮೇಲೆ ಇದು lack of peer review process. ಅದು ಪೀರ್ ರಿವ್ಯೂ ಅಂತಂದ್ರೆ ಏನಾಗುತ್ತೆ, ನೀವು ಒಂದು ಆರ್ಟಿಕಲ್ನ ಸಬ್ಮಿಟ್ ಮಾಡ್ತೀರಾ, ಅದು ಆಸ್ it is publish ಮಾಡಿಬಿಡ್ತಾರೆ, ಅದ್ರಾಗೆ ಇವನ್ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ನೋಡೋದು ಅವ್ರಿಗೆ ಏನೋ ದುಡ್ಡು ಬೇಕು. ಓಕೆ, ಸೊ ಇದನ್ನು ಅವಾಯ್ಡ್ ಮಾಡ್ಬೇಕಂದ್ರೆ ಏನು ಮಾಡ್ಬೇಕಂದ್ರೆ ನಾವು ಈಗ for example like Nature group, Nature ಅಂತಿದೆ, ಅಥವಾ ಸ್ಪ್ರಿಂಜರ್, ಟೈಲರ್ ಅಂಡ್ ಫ್ರಾನ್ಸಿಸ್, ಇವರೆಲ್ಲ ಎಲ್ಲ ಜರ್ನಲ್ಲೂ ಪೀರ್ ರಿವ್ಯೂ ಇರಲ್ಲ. ಒಂದು ಮೋಸ್ಟ್ಲಿ ಒಂದು 100 ಜರ್ನಲ್ ಪಬ್ಲಿಷ್ ಆಗ್ತಾ ಇದ್ರೆ ಅದರಲ್ಲಿ ಒಂದು 30-40 ಜರ್ನಲ್ ಪೀರ್ ರಿವ್ಯೂ ಇರ್ತದೆ. ಬಟ್ ಕೆಲವೊಂದಲ್ಲಿ ಏನು ಮಾಡ್ತಾರೆ, ಎಡಿಟರ್ ಇರ್ತಾರೆ, if it falls into that field, ಅದು ಸರಿ ಇದೆ, ರಿಲೆವೆಂಟ್ ಇದೆ, ಪಬ್ಲಿಷ್ ಮಾಡ್ತಾರೆ. Okay, some basic proof reading ಎಲ್ಲ ಆಗುತ್ತೆ. ಬಟ್ ಏನಾಗ್ತದೆ ಅಂದರೆ ಪೀರ್ ರಿವ್ಯೂನಲ್ಲಿ ಏನಾಗುತ್ತೆ ಅಂದರೆ ಅನೋನಿಮಸ್ ಆಗಿ ನೀವು ಒಂದು ಆರ್ಟಿಕಲ್ ಬರೀತಾರೆ ಈಗ ನೇಚರ್ ಜರ್ನಲ್ಗೆ, ಅದೇನು ಮಾಡ್ತಾರೆ ಅವರು ಒಂದು 4-5 ಜನ ಆಥರ್ಸ್ಗೆ ಕಳಿಸ್ಕೊಡ್ತಾರೆ. ಅವ್ರು 4-5 ಜನ ಆಥರ್ಸ್ ಅದನ್ನ ಆರ್ಟಿಕಲ್ ನೋಡ್ಬಿಟ್ಟು ಇದರಲ್ಲಿ ಈ ಥರ ಅಂತೇಳಿ ಕಾಮೆಂಟ್ಸ್ ಕೊಡ್ತಾರೆ. ಅದಾದಮೇಲೆ ಆಥರಿಗೆ ಬರುತ್ತೆ, ಎಡಿಟರ್ಗೆ ಹೋಗುತ್ತೆ, ಎಡಿಟರ್ ಆಥರಿಗೆ ಕಳಿಸ್ತಾನೆ. ಅವನೇನು ಮಾಡ್ತಾನೆ, ಅದನ್ನು ರಿವೈಸ್ ಮಾಡಿಬಿಟ್ಟು ನೀವು ವಾಪಸ್ ನೀವು ಕಳಿಸ್ಕೊಡ್ಬೇಕು. ಅವಾಗ ಅದು ನೆಕ್ಸ್ಟ್ ಪಬ್ಲಿಷ್ಗೆ ಹೋಗುತ್ತೆ. Okay, this is the peer review process in a simple way. But ಈಗ ಇಷ್ಟೆಲ್ಲ ಆದ್ರೂ ನಿಮಗೆ ನೇಚರ್ ಜರ್ನಲ್ ರಿಟ್ರಾಕ್ಷನ್ ಅಂತ ಬರ್ತಾ ಇದೆ. ಅದನ್ನು ಮೋಸ್ಟ್ಲಿ ಮುಂದಿನ ಸ್ಲೈಡಲ್ಲಿ ಇರುತ್ತೆ. ರಿಟ್ರಾಕ್ಷನ್ ಅಂತಂದರೆ ಈಗ ಯಾವುದೋ ಒಬ್ಬರು ಸೈಂಟಿಸ್ಟು ಒಂದು ಮೈಕ್ರೋಬಯಾಲಜಿ ಯಾವುದೋ ಒಂದು ಜರ್ನಲ್ ಪಬ್ಲಿಷ್ ಮಾಡಿದರು ಒಂದು ಆರ್ಟಿಕಲ್ ಬಗ್ಗೆ, ಅದನ್ನು ಆಫ್ಟರ್ 6 months, 1 year ಮತ್ತೆ ಅದು ಪೀರ್ ರಿವ್ಯೂ ಮಾಡ್ತಾ ಇರ್ತಾರೆ. ಅವ್ರ ಕೊಲೀಗ್ಸ್ ಯಾರೋ ರಿಸರ್ಚ್ ಮಾಡ್ತಾ ಇರ್ತಾರೆ, ಇದೆಲ್ಲ ಡೇಟಾ ಸುಳ್ಳು ಅಂತ ಹೇಳ್ಬಿಡ್ತಾರೆ. ಸೊ ಅವಾಗ ಏನು ಮಾಡ್ತಾರೆ, ಆ ಜರ್ನಲ್ನ ನೇಚರಿಂದ ಆರ್ಟಿಕಲ್ನ ವಾಪಸ್ ತಗೋತಾರೆ. ಈ ರೀತಿ ಹೆಚ್ಚಾಗ್ತಾ ಇರೋದು ಈವನ್ ರೆಪ್ಯೂಟೆಡ್ ಕಂಟ್ರೀಸ್ ಅಥವಾ ರೆಪ್ಯೂಟೆಡ್ ಇನ್ಸ್ಟಿಟ್ಯೂಷನ್ಸ್ ಇರ್ಬೋದು, China, America, USA, sorry UK, ಈ ಥರದ್ದೆಲ್ಲದೂ ಆಗ್ತಾ ಇದೆ. ಇದಕ್ಕೆ ಯಾರು ಹೊಣೆ ಮಾಡ್ಬೇಕಂತ ಅದು ಕಷ್ಟ ಹೇಳೋದು, ಬಟ್ ಇದು ಆಗ್ತಾ ಇದೆ. ಆಮೇಲೆ ಜೆಫ್ರಿ ಬ್ರಿಲ್ ಅನ್ನೋರು ಒಬ್ರು ಇವರು ಲೈಬ್ರರಿಯನ್ನು, so he coined this particular term in maybe 2010 15ರಲ್ಲಿ predatory journals ಅನ್ನೋದನ್ನ ಒಂದು ಅವರು ಇದನ್ನ ಈ ವರ್ಡನ್ನ ಕಾಯಿನ್ ಮಾಡಿದ್ದಾರೆ. ಆಮೇಲೆ these are all predatory journals ಅಂದ್ರೆ ಇದು ಯಾರು ಯಾಕೆ ಮಾಡ್ತಾರೆ ಅಂದ್ರೆ ಫೈನಾನ್ಷಿಯಲ್ ಗೇನ್. ಓಕೆ, ಈಗ ಫಾರ್ ಎಕ್ಸಾಂಪಲ್ ಕರೆಂಟ್ ಸೈನ್ಸ್ ಅಂತ ಒಂದು ಜರ್ನಲ್ ಆಗಲೇ ನಿಮ್ಗೆ ಹೇಳಿದೆ ನಾನು. ಓಕೆ, ಸೊ ಅದರದ್ದು ರಿಪ್ಲಿಕಾ ಇಲ್ಲಿ ಆಫ್ರಿಕನ್ ಕಂಟ್ರಿಲೆಲ್ಲ ಇದೆ. ಅವ್ರಿಗೇನು ಅಡ್ವಾಂಟೇಜ್ ಅದರಿಂದ ಅಂದ್ರೆ, ನೀವು ಕರೆಂಟ್ ಸೈನ್ಸಿಗೆ ಆರ್ಟಿಕಲ್ ಬರೆಯೋದನ್ನ ಅವ್ರಿಗೆ ಬರೀತಾರೆ. ಅದಕ್ಕೆ ಹೆಂಗೆ ಐಡೆಂಟಿಫೈ ಮಾಡ್ಬೇಕಂದ್ರೆ, ಕರೆಂಟ್ ಸೈನ್ಸ್ ಅನ್ನೋದು .org ಅಂತ ಇರುತ್ತೆ. ಅವ್ರದ್ದು ಯಾವುದೋ ಒಂದು ಪ್ರೈವೇಟ್ ಜರ್ನಲ್ ಅವ್ರೇನು ಮಾಡಿದ್ದಾರೆ .com ಅಂತ ಏನೋ ಒಂದು ಇರುತ್ತೆ. ಆಮೇಲೆ ಅಲ್ಲಿ ಫಾಲ್ಸ್ ನೇಮ್ ಅಂತ ಇವ್ರದೇ ಹೆಸರು ತಗೊಂಡ್ಬಿಟ್ಟಿರ್ತಾರೆ. ಬಟ್ ನೀವು ಮೇಲ್ ಕಳ್ಸೋದೆಲ್ಲ ಕರೆಂಟ್ ಸೈನ್ಸ್ ಯಾವುದೋ ಅಲ್ಲ, ಎಡಿಟರ್ಗೆ ಹೋಗುತ್ತೆ. ಈ ನಮ್ಮ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಎಡಿಟರ್ಸ್ಗೆ ಹೋಗಲ್ಲ. ಸೊ ಅಲ್ಲಿ ಅಡ್ವಾಂಟೇಜ್ ಅವ್ರಿಗೇನು ಅಡ್ವಾಂಟೇಜ್ ಅಂದರೆ ರೆಪ್ಯುಟೇಷನ್ ಇದೆ. ಈಗ ಫಾರ್ ಎಕ್ಸಾಂಪಲ್ ಡೂಪ್ಲಿಕೇಟ್ಸ್ ಬರ್ತಾವಲ್ಲ ಮೊಬೈಲ್ ಫೋನ್ಗಳು ಅಥವಾ ಈ ಥರ ಬ್ರ್ಯಾಂಡೆಡ್ ಐಟಮ್ಸ್, ಇದು ಅದೇ ಥರನೇ ಬಿಸ್ನೆಸ್. ಓಕೆ, ಬಟ್ ಇಲ್ಲಿ ಈ ಥರದ ಇದರಲ್ಲಿ ನಾವುಗಳೇನು ಮಾಡ್ತೇವೆ, ಸಿಕ್ಕಾಕತ್ತದೆ. ಅವಾಗ ಏನಾಗುತ್ತೆ, ನಾವು ಪಬ್ಲಿಷ್ ಮಾಡ್ತೀವಿ, ಬಟ್ ಓನ್ಲಿ ಪ್ರಾಬ್ಲಮ್ is ನಮ್ಮ ಬಯೋಡಾಟದಲ್ಲಿ ಇರುತ್ತೆ, ಬಟ್ ಅದನ್ನ ಯಾರಾದರೂ ಐಡೆಂಟಿಫೈ ಮಾಡಿದರೆ ನಮ್ಗೆ ಅವಾಗ ಸಮಸ್ಯೆ. Otherwise it goes as it is. ಆಮೇಲೆ the emergency of predatory publication has raised the concern about the academic integrity and spread of non qualitative research. ನೋಡಿ, ಇದೇ ಸಮಸ್ಯೆ ಆಗೋದು. ಈಗ ಫಾರ್ ಎಕ್ಸಾಂಪಲ್ ನಾವು ಎಲ್ಲರೂ ಕೋವಿಡ್ ಅನ್ನು ಅನುಭವಿಸಿದ್ವಿ 2019ರಲ್ಲಿ. Okay, and there is a vaccine has come 2020ನಲ್ಲಿ vaccine ಬಂತು, ಬೇಗ ಬಂತು. ಯಾಕೆ ಬಂತು ಬೇಗ ವ್ಯಾಕ್ಸಿನು? ಹಿಂದೆ it was taking about 10 years to find a vaccine, but they could able to do it in almost 1 year. How it is possible? Because of the technology, collaborative research. ಆಮೇಲೆ they are using a super computers, artificial intelligence, ಇವೆಲ್ಲ ಮಾಡೆಲ್ಗಳನ್ನ ಅವ್ರು ಒಂದು ಮಾಲಿಕ್ಯೂಲ್ಸ್ ಹಾಕಿದ್ರೆ ಏನೇನು ಎಫೆಕ್ಟ್ ಆಗುತ್ತೆ ಅನ್ನೋದನ್ನ ಎಲ್ಲ ಕಂಪ್ಯೂಟರ್ನಲ್ಲೇ ಡೇಟಾ ಮಾಡಿ ನೋಡಿಕೊಂಡ್ರು. ಸೊ ಹಾಗಾಗಿ they could able to do it research. So ಇದೇ ಕೈಂಡ್ ಆಫ್ ಎ ರಿಸರ್ಚ್ ನೀವು ಯಾವುದೋ ಒಂದು ಫಾಲ್ಸ್ ಜರ್ನಲ್ ಬರ್ದಿರ್ತೀರ, ಅಲ್ಲಿಂದ ಆರ್ಟಿಕಲ್ ತೊಗೊಂಡು ಅವ್ರೇನಾದರೂ ಇದನ್ನ ರಿಸರ್ಚ್ಗೆ ಉಪಯೋಗಿಸಿದ್ರೆ, ಅಂದರೆ ಈ ಆ್ಯಂಟಿಬಯೋಟಿಕ್ಸು ಅಥವಾ ಈ ಥರದ್ದು ಏನಾದರೂ ವ್ಯಾಕ್ಸಿನ್ ಪ್ರಯೋಗ ಮಾಡ್ಲಿಕ್ಕೆ ಉಪಯೋಗಿಸಿದ್ರೆ ಏನಾಗ್ತದೆ, ಅವಾಗ ಡೇಟಾ ಟೆಸ್ಟ್ ಆಗಿರಲ್ಲ, ಬಟ್ ಏನಾಗ್ತದೆ ಅವಾಗ ನಮಗೆ it is a problems to the humanities. ಆಮೇಲೆ money making motives, this already ನಾನು ಆಗಲೇ ಹೇಳಿದೆ ನಿಮಗೆ. Main thing is they want to make a money. Okay, so Quality ಇರಲ್ಲ, they want to publish more number of journals. Okay, ಈಗ for example, I am a librarian. ನಮ್ಮ ಯೂನಿವರ್ಸಿಟಿ ಹೇಳ್ತಾರೆ, you have to publish 5 articles ಅಂತ. ನಾವು ಲೈಬ್ರರಿ ವರ್ಕ್ ಮಾಡ್ತಾ ಇರ್ತೀವಿ, and if you see our activities, mostly we can publish articles in the seminar conferences, mostly because of our experience. If I am doing a research, I am guiding to the research students, then I can come out with a research articles. Okay, ಇಲ್ಲಾಂದ್ರೆ ಏನಾಗ್ತದೆ, based on our experience, for example, we are providing some services, so I can do some small survey, I can write an article and I can publish in the seminars or conferences. But if you ask me to write an article, if you want to get a promotion, means what we'll do? We'll go to <laughs> some predatory kind of a journals. So that's what it was happening. Okay. ಯಾಕಂದ್ರೆ ನಿಮಗೆ ಈಗ ಫಾರ್ ಎಕ್ಸಾಂಪಲ್ ನೀವು you want to publish in journal of documentation, ಅಲ್ಲೆಲ್ಲ ಏನಂದ್ರೆ there is a queue ಇರುತ್ತೆ. ಆಮೇಲೆ they ask so many things, quality ಅದೆಲ್ಲ ಅದು ಬೇಕಂತಾರೆ. ಆಮೇಲೆ ಕೆಲವೊಂದು ಸರಿ ರಿಜೆಕ್ಟ್ ಮಾಡ್ಬೋದು. ಸೊ ಈ ಥರದ್ದೆಲ್ಲ ಚಾನ್ಸಸ್ ಇರ್ತದೆ. Then bypassing the peer review process, ಈಗಾಗಲೇ ನಿಮಗೆ ಹೇಳಿದೆ, ಅಲ್ಲೇನಾಗ್ತದೆ, ಎಕ್ಸ್ಪರ್ಟ್ಸ್ಗಳು ನೋಡ್ದೇನೆ ಆರ್ಟಿಕಲ್ಗಳನ್ನ ಕೊಟ್ಟರೆ ಏನೇನು ಸಮಸ್ಯೆ ಆಗ್ತದೆ ಅನ್ನೋದು. ಆಮೇಲೆ ಪೀರ್ ರಿವ್ಯೂ ಪ್ರೊಸೆಸ್ ಇಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ, ಎಕ್ಸ್ಪರ್ಟ್ಸ್ ಒಪಿನಿಯನ್ ಇಲ್ಲದೆ ಇದ್ರೆ ಅದು ಪಬ್ಲಿಷ್ ಆದ್ರೆ ಅದಕ್ಕೆ ವ್ಯಾಲ್ಯೂ ಇಲ್ಲ. You to ask the computers ಅಲ್ವಾ? ಸೊ ಆ ಥರ ಮಾಡಿದಾಗ ನಮ್ಗೆ ಏನಾಗುತ್ತೆ, you will get a articles. Okay, survey ಮಾಡಿ ನೀವು ಆರ್ಟಿಕಲ್ ಬರೀತೀರ, ಅಷ್ಟೊಂದೇನು ಎಫೆಕ್ಟ್ ಆಗಲ್ಲ. ಈಗ ಶಕ್ತಿ ಯೋಜನೆ ತುಂಬ ಯೂಸ್ ಆಗಿದೆ ಅಂತ ಬರೀಬೋದು, ಇನ್ನೊಬ್ರು ಇದರಿಂದ ತುಂಬ ಹಾಳಾಯಿತು, ನಮಗೆ ಸೀಟ್ ಸಿಗ್ತಲ್ಲ ಆ ಥರದ್ದನ್ನ ಒಂದು ಎಕ್ಸ್ಪೀರಿಯನ್ಸ್ ಮಾಡಿ ಬರಿಬೋದು ನೀವು. ಓಕೆ, ಬಟ್ ಇದರಿಂದ ಎಫೆಕ್ಟ್ ಏನು ತುಂಬ ಆಗಲ್ಲ. But same thing if it is published in the medical journals or in maybe in engineering, ಅಲ್ಲೇನಾಗ್ತದೆ, ಅದನ್ನೇ ಉಪಯೋಗಿಸ್ಕೊಂಡು ಅವ್ರು ಏನಾದ್ರು ಮಾಡಿದ್ರೆ there may be some big problems.